CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಯಾಜಕ ಕಾಂಡ ಗ್ರಂಥದಿಂದ ವಾಚನ. ಇಸ್ರಾಯೇಲ್ ಸಮಾಜದವರಿಗೆ ಹೀಗೆ ಆಜ್ಞಾಪಿಸುವಂತೆ ಸರ್ವೇಶ್ವರ ಸ್ವಾಮಿ ಮೋಶೆಗೆ ಹೇಳಿದರು. ನಿಮ್ಮ ದೇವರಾದ ಸರ್ವೇಶ್ವರನೆಂಬ ನಾನು ಪರಿಶುದ್ಧನಾಗಿರುವಂತೆ ನೀವು ಕೂಡ ಪರಿಶುದ್ಧರಾಗಿರಿ. ಕಳಬೇಡ, ಹುಸಿಯನ್ನು ನುಡಿಯಬೇಡ, ಒಬ್ಬರನ್ನೊಬ್ಬರು ಮೋಸಗೊಳಿಸಲು ಬೇಡ. ನನ್ನ ಹೆಸರಿನ ಮೇಲೆ ಸುಳ್ಳಾಣೆ ಇಟ್ಟು ನಿನ್ನ ದೇವರ ನಾಮಕ್ಕೆ ಅಪಕಾರ್ ಅಪಕೀರ್ತಿ ತರಬೇಡ. ನಾನೇ ಸರ್ವೇಶ್ವರ. ಮತ್ತೊಬ್ಬನನ್ನು ಬಲಾತ್ಕರಿಸಬೇಡ, ಅವನ ಸೊತ್ತುಗಳಿಗೆ ಅನ್ನು ಅಪಹರಿಸಬೇಡ. ಕೂಲಿಯವನ ಕೂಲಿಯನ್ನು ಮರುದಿನದವರೆಗೆ ನಿನ್ನ ಬಳಿಯೇ ಇಟ್ಟುಕೊಳ್ಳಬೇಡ. ಕಿವುಡರನ್ನು ದೂಷಿಸಬೇಡ. ಕುರುಡರ ನಡೆಯುವ ದಾರಿಯಲ್ಲಿ ಎರಡು ಕಲ್ಲುಗಳನ್ನು ಇಡಬೇಡ. ನಿನ್ನ ದೇವರಲ್ಲಿ ಭಯಭಕ್ತಿ ಇರಲಿ. ನಾನೇ ಸರ್ವೇಶ್ವರ. ವ್ಯಾಜ್ಯ ತೀರಿಸುವಾಗ ಅನ್ಯಾಯವಾದ ತೀರ್ಪನ್ನು ಕೊಡಬೇಡ. ಬಡವನ ಬಡತನವಾಗಲಿ, ದೊಡ್ಡವನ ಘನತೆಯಾಗಲಿ ಲಕ್ಷ್ಯ ಮಾಡದೆ ಪಕ್ಷಪಾತವಿಲ್ಲದೆ ತೀರ್ಪನ್ನು ಕೊಡು. ನಿನ್ನ ಜನರ ನಡುವೆ ಚಾಡಿಕೋರನಾಗಿ ತಿರುಗಬೇಡ. ಮತ್ತೊಬ್ಬನಿಗೆ ಮರಣಶಿಕ್ಷೆ ಆಗಬೇಕೆಂದು ಛಲ ಹಿಡಿಯಬೇಡ. ನಾನೇ ಸರ್ವೇಶ್ವರ. ಸಹೋದರನ ಬಗ್ಗೆ ಒಳ ಒಳಗೆ ಹಗೆ ಇಟ್ಟುಕೊಳ್ಳಬೇಡ. ನೆರೆಯವನು ದೋಷಕ್ಕೆ ನೀನು ಒಳಗಾಗದಂತೆ ಅವನ ತಪ್ಪನ್ನು ಅವನಿಗೆ ಎತ್ತಿ ತೋರಿಸಬೇಕು. ನಿನ್ನ ಸ್ವಜನರಲ್ಲಿ ಯಾರಿಗೂ ಕೇಡಿಗೆ ಕೇಡು ಮಾಡಬೇಡ, ಅವರಿಗೆ ವಿರುದ್ಧ ಮತ್ಸರ ಇಟ್ಟುಕೊಳ್ಳಬೇಡ. ನಿನ್ನ ನೆರೆಯವರನ್ನು ನಿನ್ನಂತೆ ಪ್ರೀತಿಸು. ನಾನು ಸರ್ವೇಶ್ವರ. ಪ್ರಭುವಿನ ಶುಭ ಸಂಧಿ. ಪ್ರಭುವಿನ ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ತಪಸ್ಸು ಕಾಲದಲ್ಲಿ ಜಪ, ತಪ, ಉಪವಾಸಗಳನ್ನು ನಾವೆಲ್ಲ ಮಾಡುತ್ತೇವೆ. ವಿಶೇಷ ಪ್ರಾರ್ಥನೆಯಲ್ಲಿ ನಾವು ಮಗ್ನರಾಗುತ್ತೇವೆ. ಆದರೆ ಇವತ್ತಿನ ವಾಚನ ಯಾಜಕ ಕಾಂಡದಿಂದ ಮೋಶೆಯ ಮೂಲಕ ದೇವರು ಹೇಳುವುದು, ನಿನ್ನ ನೆರೆಯವರನ್ನು ಪ್ರೀತಿಸು.
ಅನೇಕ ವಿಷಯಗಳನ್ನು ಇವತ್ತಿನ ಮೊದಲನೇ ವಾಚನದಲ್ಲಿ ಹೇಳಲಾಗಿದೆ. ಆದರೆ ಒಂದು ವಾಕ್ಯವನ್ನು ನಾನು ನಿಮ್ಮೊಂದಿಗೆ ಧ್ಯಾನಿಸಲು ಪ್ರಯತ್ನಿಸುತ್ತೇನೆ. ಯಾಜಕ ಕಾಂಡದಲ್ಲಿ ಇವತ್ತಿನ ಮೊದಲನೇ ವಾಕ್ಯದಲ್ಲಿ ಹೀಗೆ ಹೇಳಲಾಗಿದೆ: ವ್ಯಾಜ್ಯ ತೀರಿಸುವಾಗ ಅನ್ಯಾಯವಾದ ತೀರ್ಪನ್ನು ಕೊಡಬೇಡ. ಬಡವನ ಬಡತನವಾಗಲಿ ದೊಡ್ಡವನ ಘನತೆಯಾಗಲಿ ಲಕ್ಷ್ಯ ಮಾಡದೆ ಪಕ್ಷಪಾತವಿಲ್ಲದೆ ತೀರ್ಪನ್ನು ಕೊಡು. ಪಕ್ಷಪಾತವಿಲ್ಲದೆ ಜೀವಿಸು. ಒಂದು ದೊಡ್ಡ ಪಾಪದ ಬಗ್ಗೆ ನಾವು ಹೆಚ್ಚು ಗಮನ ಕೊಡುವುದಿಲ್ಲ, ಅದು ಪಕ್ಷಪಾತ. ಅನೇಕ ಬಾರಿ ನಾವು ಒಳಿತನ್ನೇ ಮಾಡುತ್ತೇವೆ, ನಾವು ಯಾರಿಗೆ ಕೆಡುಕನ್ನು ಮಾಡುವುದಿಲ್ಲ ಅಂತ ಬಯಸ್ತೇವೆ. ಆದರೆ ನಿಷ್ಕಾಮ ಕರ್ಮ ಅಂತ ಹೇಳ್ತೇವೆ. ಪ್ರತಿಫಲವಿಲ್ಲದೆ, ಯಾವುದೇ ಆಶೆ ಲೋಭಕ್ಕೆ ಅಂಟಿಕೊಳ್ಳದೆ, ಪಕ್ಷಪಾತವಿಲ್ಲದೆ, ಸ್ವಜನ ಪಕ್ಷಪಾತವಿಲ್ಲದೆ, ಅಥವಾ ಯಾವುದೇ ಒಂದು ರೀತಿಯ ಆಶಾಪಾಶಕ್ಕೆ ಒಳಗಾಗದೆ ಪ್ರತಿಯೊಬ್ಬರನ್ನು ಪ್ರೀತಿಸುವುದು, ಸ್ವೀಕರಿಸುವುದು, ಸಮಾನವಾಗಿ ನೋಡುವುದು ಬಹಳ ಕಷ್ಟವಾದ ಕೆಲಸ. ಅದಕ್ಕಾಗಿ ಇವತ್ತಿನ ವಾಚನದಲ್ಲಿ ಬಹಳ ಸೊಗಸಾಗಿ ಹೇಳಲಾಗಿದೆ, ಬಡವನ ಬಡತನ ದೊಡ್ಡವನ ಘನತೆ ಲಕ್ಷ್ಯ ಮಾಡಬೇಡ, ಎಲ್ಲರನ್ನೂ ಸಮಾನವಾಗಿ ನೋಡು, ಸಮಾನತೆಯಲ್ಲಿ ಜೀವಿಸುವಂತ. ದೈನಂದಿನ ಜೀವನದಲ್ಲಿ ಅನೇಕ ಬಾರಿ ನಮ್ಮ ಜೀವನ ಪಕ್ಷಪಾತಕ್ಕೆ ಒಳಗಾಗುತ್ತದೆ. ಯಾರನ್ನು ನಾವು ಇಷ್ಟಪಡುತ್ತೇವೆ, ಯಾರು ನನ್ನ ಒಡ ಹುಟ್ಟಿದವರು ಅಥವಾ ನನ್ನ ರಕ್ತದಲ್ಲಿ ಅನ್ನು ಹೊಂದಿದ್ದಾರೆ, ನನ್ನ ಜಾತಿಯನ್ನು ಹೊಂದಿದ್ದಾರೆ, ನನ್ನ ಭಾಷೆಯನ್ನು ಹೊಂದಿದ್ದಾರೆ, ಅವರಲ್ಲಿ ವಿಶೇಷ ಪ್ರೀತಿ ಕಾಳಜಿ ತಾನಾಗಿ ಹುಟ್ಟಿಕೊಳ್ಳುತ್ತದೆ. ಆದರೆ ಯಾರು ನನ್ನವರಲ್ಲ, ನನಗೆ ಇಷ್ಟ ಇಲ್ಲ, ಅವರು ಮಾಡಿದ ಒಳಿತು ಕೂಡ ಕೆಲವೊಮ್ಮೆ ಕೆಡುಕಾಗಿ ಭಾಸವಾಗ್ತದೆ. ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, when love is thick fault is thin ಅಂತ. ಯಾವಾಗ ಪ್ರೀತಿ ದಪ್ಪವಾಗ್ತದೆ ಅಥವಾ ಹೇರಳವಾಗ್ತದೆ, ಆಗ ಇನ್ನೊಬ್ಬನ ಕೆಡುಕುಗಳು ಸಪುರವಾಗ್ತವೆ ಅಂತೆ. ಅಂದರೆ ಕೆಲವೊಮ್ಮೆ ಮನುಷ್ಯನಾಗಿ ಪಕ್ಷಪಾತವಿಲ್ಲದೆ ಜೀವಿಸುವುದು ಬಹಳ ಕಷ್ಟ.
ನಾವು ಯಾವುದೇ ಹುದ್ದೆಯನ್ನು ಅಲಂಕರಿಸಿದಾಗ, ಯಾವುದೇ ಸ್ಥಾನದಲ್ಲಿದ್ದಾಗ, ಯಾವುದೇ ಅಥವಾ ಒಂದು ತಂದೆ ತಾಯಿಯಾಗಿಯೂ ಕೂಡ ಅನೇಕ ಬಾರಿ ಅನೇಕ ಮಕ್ಕಳು ಕೂಡ ತಮ್ಮ ಬೆಳವಣಿಗೆಯಲ್ಲಿ ಇಂಥ ಅನುಭವವನ್ನು ತಮ್ಮ ತಂದೆ ತಾಯಿಯಿಂದ ಕೂಡ ಅನೇಕರಿಗೆ ಹೀಗೆ ಆಗ್ತದೆ. ಆಮೇಲೆ ಅನೇಕರು ಮಕ್ ಅನೇಕ ಮಕ್ಕಳು ಈ ಪ್ರೀತಿಯ ಅಭಾವದಲ್ಲಿ ಬೆಳೆಯುತ್ತಾರೆ. ಅಂದರೆ ತಂದೆ ತಾಯಿ ಮಾಡಿದ ಪಕ್ಷಪಾತದಿಂದ ಒಡ ಹುಟ್ಟಿದವನನ್ನು ಜಾಸ್ತಿ ಪ್ರೀತಿಸುವುದು ಅಥವಾ ಕೊನೆಯವನನ್ನು ಜಾಸ್ತಿ ಪ್ರೀತಿಸುವುದು, ಓ ಒಂದು ಮಗುವನ್ನು ಜಾಸ್ತಿ, ಇನ್ನೊಂದು ಮಗುವನ್ನು ಕಮ್ಮಿ, ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಹಾಲು, ಈ ತರ ಈ ಬಾಲ್ಯದ ನೋವುಗಳು ಮನುಷ್ಯನಲ್ಲಿ ಅನೇಕವಾಗಿ ಆಳವಾಗಿ ಬೇರೂರುತ್ತವೆ ಮತ್ತು ದೀರ್ಘವಾಗಿ ಅವು ಆತನಲ್ಲಿ ಇರುತ್ತವೆ. ಹೀಗೆ ಅದು ಆತನ ಮಾನಸಿಕ ಜೀವನದ ಮೇಲೆ ಪ್ರಭಾವವನ್ನು ಬೀರ್ತದೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬ ಮನುಷ್ಯನಿಗೆ ಪಕ್ಷಪಾತವಿಲ್ಲದೆ ಸಂಪೂರ್ಣ ಒಂದು ನ್ಯೂಟ್ರಲ್ ಪೊಸಿಷನ್ ಅಲ್ಲಿ ಜೀವಿಸುವುದು ಬಹಳ ಕಷ್ಟ. ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಗೆ ಮಾತ್ರ ಅದು ಸಾಧ್ಯ. ಆತ ಯಾವುದೇ ಆಶಾಪಾಶಗಳಿಲ್ಲದಾಗ ಆತ ಒಂದು ಎಲ್ಲವನ್ನು ಸಮಾನ ದೃಷ್ಟಿಯಲ್ಲಿ ನೋಡಬಲ್ಲ. ಶಿಲುಬೆಯ ಸಂತ ಯೋಹಾನರು ಹೇಳುತ್ತಾರೆ, ಈಕ್ವಲ್ ಲವ್ ಈಕ್ವಲ್ ಫರ್ಗೆಟ್ಫುಲ್ನೆಸ್. ಅಂದರೆ ಆಧ್ಯಾತ್ಮಿಕ ಯಾತ್ರೆಯಲ್ಲಿ ಅಥವಾ ಆಧ್ಯಾತ್ಮಿಕ ಪಯಣದಲ್ಲಿ ಸಮಾನ ಪ್ರೀತಿ, ಸಮಾನ ಮರುವಿಕೆ ಇರಬೇಕಂತೆ. ಆಗ ಮಾತ್ರ ನಾವು ದೇವರನ್ನು ಸಂಪೂರ್ಣವಾಗಿ ಪ್ರೀತಿಸಲು ಸಾಧ್ಯ ಅಂತ. ಅಂದರೆ ಸಮಾನ ಪ್ರೀತಿ ಅಂದ್ರೆ ಅನೇಕ ಬಾರಿ ನಮ್ಗೆ ಏನು ಲೈಕ್ ಆಗ್ತದೆ, ನನ್ನ ಆ ಟೇಸ್ಟ್, ನನಗೆ ಏನು ಟೇಸ್ಟ್ ಕೊಡ್ತದೆ, ಏನು ನನ್ನ ಸ್ಪರ್ಶಕ್ಕೆ, ಏನು ನನ್ನ ನೋಡ್ಲಿಕ್ಕೆ, ಏನೆಲ್ಲ ಲೈಕ್ ಉಂಟು ಅದನ್ನು ನಾನು ಜಾಸ್ತಿಯಾಗಿ ಪ್ರೀತಿಸ್ತೇನೆ. ಏನು ನನ್ನ ನನಗೆ ಲೈಕ್ ಆಗಲ್ಲ ಅದನ್ನು ನಾನು ಹೇಟ್ ಮಾಡ್ತೇನೆ ಅಥವಾ ಅದನ್ನು ಧಿಕ್ಕರಿಸುತ್ತೇನೆ ಅಥವಾ ದ್ವೇಷಿಸುತ್ತೇನೆ. ಆದರೆ ಅದು ಒಳಿತೂ ಆಗಿರ್ಬೋದು, ಆದರೆ ಒಳಿತನ್ನು ಕೂಡ ನಾನು ದ್ವೇಷಿಸ್ತೇನೆ, ಯಾಕೆಂದರೆ ನನಗೆ ಲೈಕ್ ಆಗಲ್ಲ ಎಂಬ ಒಂದೇ ಕಾರಣಕ್ಕಾಗಿ. ಹಾಗೆಯೇ ನಾವು ವ್ಯಕ್ತಿಗಳನ್ನು ಕೆಲವೊಮ್ಮೆ ಕೆಲವರು ಕಟು ಸತ್ಯವನ್ನು ನಮ್ಮ ಮುಂದೆ ಮುಂದೆ ಹೇಳ್ತಾ ಇರ್ಬೋದು, ಆದರೆ ಅವರನ್ನು ನಾನು ಲೈಕ್ ಮಾಡಲ್ಲ, ಅದಕ್ಕಾಗಿ ಅವರು ಹೇಳುವ ಮಾತುಗಳನ್ನು ನಾನು ಒಪ್ಪುವುದಿಲ್ಲ. ಇನ್ನೊಬ್ಬರು ಆ ನಮಗೆ ತುಂಬ ಇಷ್ಟ, ಅವರು ಏನು ಮಾಡಿದ್ರು ಸರಿ. ಆದರೆ ಸತ್ಯ ಈ ಎರಡೂ ಅಂಶಗಳಿಗಿಂತ ದೂರವಾದದ್ದು. ಸತ್ಯ ಯಾವಾಗಲೂ ಒಂದು ಅಬ್ಜೆಕ್ಟಿವ್ ಅಂತ ಹೇಳ್ತೇವೆ, ಅದನ್ನು ನಾವು ನಮ್ಮ ದೃಷ್ಟಿಕೋನದಲ್ಲಿ ಹಿಡಿದಿಟ್ಟುಕೊಳ್ಳಲಾಗುವುದಿಲ್ಲ. ಸತ್ಯ ಸತ್ಯವೇ, ಅದು ಯಾರು ಒಪ್ಪಿದ್ರು ಬಿಟ್ಟರು ಅದು ಸತ್ಯವೇ.
ಹಾಗೆ ನಮ್ಮ ಜೀವನದಲ್ಲಿ ಪಕ್ಷಪಾತವಿಲ್ಲದೆ ಸಮಾನ ಮನಸ್ಕರಾಗಿ ಜೀವಿಸಲು ಪ್ರಯತ್ನಿಸೋಣ. ದೇವರು ಎಲ್ಲರನ್ನೂ ಪ್ರೀತಿಸುತ್ತಾರೆ, ಎಲ್ಲರನ್ನೂ ಸ್ವೀಕರಿಸುತ್ತಾರೆ, ಎಲ್ಲರನ್ನೂ ಕ್ಷಮಿಸುತ್ತಾರೆ. ನಾವು ಕೂಡ ದೇವರಂತೆ ಆಗಲು ಪ್ರಯತ್ನಿಸೋಣ. ಆಧ್ಯಾತ್ಮಿಕ ಜೀವನ ಅಂದರೆ ಎಲ್ಲವನ್ನು ಸಮಾನ ಮನಸ್ಕರಾಗಿ ಸ್ವೀಕರಿಸುವುದು, ಪ್ರೀತಿಸುವುದು ಮತ್ತು ನೋಡುವುದು. ಪ್ರಿಯರೇ, ಕಾರ್ಮೆಲ್ ಧ್ಯಾನ ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕೋಸ್ಟಾ. ವಂದನೆಗಳು. ಆಮೇನ್.